ಇವತ್ತು ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರ ಜೊತೆಗೆ ಸುಮಾರು ಒಂದು ಗಂಟೆಗೂ ಹೆಚ್ಚು ಕಾಲ ಬೆಂಗಳೂರಿನ ಟ್ರಾಫಿಕ್ ಸಮಸ್ಯೆ, ಇದು ನಾವು ಹೇಗೆ ಲಾಂಗ್ ಟರ್ಮ್ನಲ್ಲಿ ಶಾರ್ಟ್ ಟರ್ಮ್ನಲ್ಲಿ ಇದನ್ನು ಅಸೆಸ್ ಮಾಡ್ಬೋದು, ಅಡ್ರೆಸ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ವಿಸ್ತೃತವಾದಂಥ ಚರ್ಚೆ ಆಯಿತು. ಬಹಳ ಸೌಹಾರ್ದಯುತವಾಗಿ, ಬಹಳ ಕನ್ಸ್ಟ್ರಕ್ಟಿವ್ ಆಗಿ ಈ ಚರ್ಚೆ ನಡೀತು. ಶಾಂತವಾಗಿ ನಾನು ಕೊಟ್ಟಂಥ ಪ್ರೆಸೆಂಟೇಷನನ್ನು ಪೂರ್ತಿ ಅವರು ಆಲಿಸಿ ಸಾಕಷ್ಟು ವಿಚಾರಗಳ ಬಗ್ಗೆ ಗಹನವಾಗಿ ಚರ್ಚೆ ಕೂಡ ನಡೆದಿದೆ. ನಾನು ವಿಶೇಷವಾಗಿ ಟನಲ್ ರೋಡ್ನ ಕುರಿತಂತೆ ಅವರಿಗೆ ಮನವಿ ಮಾಡಿದೆ. ಈ ಟನಲ್ ರೋಡ್ ಪ್ರಾಜೆಕ್ಟು ಈ ಹದಿನೆಂಟು ಕಿಲೋಮೀಟರ್ನ ಒಂದು ರಸ್ತೆ ಮಾಡುವಂಥದ್ದು ಬೆಂಗಳೂರಿನ ಟ್ರಾಫಿಕ್ ಸೊಲ್ಯೂಷನ್, ಬೆಂಗಳೂರಿನ ಟ್ರಾಫಿಕ್ಕಿಗೆ ಸೊಲ್ಯೂಷನ್ ಅಲ್ಲ. ಬೆಂಗಳೂರಿಗೆ ಬೆಂಗಳೂರಿನ ಟ್ರಾಫಿಕ್ ಸಮಸ್ಯೆಗೆ ಪರ್ಮನೆಂಟ್ ಸೊಲ್ಯೂಷನ್ ಆಗಬೇಕು ಅಂತಂದರೆ ನಮ್ಮ ರಸ್ತೆಗಳಲ್ಲಿರುವಂಥ ವೆಹಿಕಲ್ಗಳ ಸಂಖ್ಯೆ ಕಡಿಮೆ ಆಗಬೇಕು. ಸುಮಾರು ಎಪ್ಪತ್ತು ಪರ್ಸೆಂಟ್ ಜನ ಬೆಂಗಳೂರಿನಲ್ಲಿ ಸಾರ್ವಜನಿಕ ಸಾರಿಗೆ, public ಟ್ರಾನ್ಸ್ಪೋರ್ಟನ್ನು ಉಪಯೋಗ ಮಾಡುವಂತೆ ಆಗಬೇಕು. ಬೆಂಗಳೂರಿನಲ್ಲಿ ಮ್ಯಾಕ್ಸಿಮಮ್ ಜನ ಯಾರು ಇವತ್ತು ಮೆಟ್ರೋ ಉಪಯೋಗಿಸ್ತಾ ಇದ್ದಾರೆ, ಆ ಮೆಟ್ರೋ ಉಪಯೋಗಿಸ್ತಾ ಇರುವಂಥವ್ರನ್ನ ಒಂದ್ಸತಿ ನಾವು ಹೋಗಿ ಕೇಳಿದ್ರೆ ಈ ಮೆಟ್ರೋ ಎಷ್ಟು ಕನ್ವೀನಿಯೆಂಟ್ ಅನ್ನೋದು ಗೊತ್ತಾಗುತ್ತೆ. ನಾವು ಬೆಂಗಳೂರಿಗೆ ಮುನ್ನೂರು ಕಿಲೋಮೀಟರ್ನ ಮೆಟ್ರೋ ಕನೆಕ್ಟಿವಿಟಿ ಮಾಡಿಕೊಡ್ಬೇಕು. ಮೂರು ನಿಮಿಷಕ್ಕೆ ಒಂದು ಸತಿ ಫ್ರೀಕ್ವೆನ್ಸಿಯಲ್ಲಿ ಮೆಟ್ರೋ ರೈಲ್ ಬರೋ ರೀತಿ ಮಾಡಿಕೊಡ್ಬೇಕು. ಜನ ಇರೋವಂಥ ಕಡೆಯಿಂದ ನಡ್ಕೊಂಡು ಹೋದರೆ ಐದು ನಿಮಿಷ ದೂರದಲ್ಲಿ ಒಂದು ಮೆಟ್ರೋ ಸ್ಟೇಷನ್ ಸಿಗೋ ರೀತಿ ಆಗಬೇಕು. ಈಗಾಗಲೇ ಮಾಸ್ಟರ್ ಪ್ಲ್ಯಾನ್ನಲ್ಲಿ ಇರುವಂತೆ ಮುನ್ನೂರು ಕಿಲೋಮೀಟರ್ಗಳ ಸಬರ್ಬನ್ ರೈಲ್ ಕೂಡ ಬೆಂಗಳೂರಿಗೆ ಅವಶ್ಯಕತೆ ಇದೆ. ಸಬರ್ಬನ್ ರೈಲು ಮತ್ತು ಮೆಟ್ರೋ ಎರಡೂ ಕಂಪ್ಲೀಟ್ ಆದಾಗ ಸುಮಾರು ಆರುನೂರು ಕಿಲೋಮೀಟರ್ ಅಷ್ಟು ಬೆಂಗಳೂರಲ್ಲಿ public transport, rail based transport ನಮಗೆ ಅವಕಾಶ ಸಿಗುತ್ತೆ. ಇದರಿಂದ ಬಹಳ ದೊಡ್ಡ ಮಟ್ಟದಲ್ಲಿ ಟ್ರಾಫಿಕ್ ಕಡಿಮೆ ಆಗುತ್ತೆ ಅನ್ನುವಂಥ ಸಲಹೆಯನ್ನು ಕೂಡ ಕೊಟ್ಟಿದೆ. ಇನ್ನು ಓ ಆರ್ ಆರಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಓ ಆರ್ ಆರ್ನ ಒಂದು ಕಡೆಗೆ K R Pura metro station ಇದೆ, ಇನ್ನೊಂದು ಕಡೆಗೆ ಯೆಲ್ಲೋ ಲೈನ್ನ ಸಿಲ್ಕ್ ಬೋರ್ಡ್ ಸ್ಟೇಷನ್ ಇದೆ. ಈ ಮಧ್ಯದಲ್ಲಿರುವಂಥ ಓ ಆರ್ ಆರಿಗೆ ಒಂದು ಡೆಡಿಕೇಟೆಡ್ ಬಸ್ ಲೇನನ್ನು ಮಾಡಿ ಮೆಟ್ರೋದಲ್ಲಿ ಬರುವಂಥವ್ರು ಮತ್ತು ಆ ಕಡೆ ಮೆಟ್ರೋಲ್ಲಿ ಬರೋರಿಗೆ ಒಂದು ಲೂಪ್ನ ನೀವು ಸರ್ವಿಸ್ ಮಾಡಿದ್ರೆ ಡೆಡಿಕೇಟೆಡ್ ಬಸ್ ಲೇನ್ನಲ್ಲಿ ತಕ್ಷಣದಲ್ಲಿ ಓ ಆರ್ ಆರ್ನ ಸಮಸ್ಯೆಯನ್ನು ದೊಡ್ಡ ಮಟ್ಟದಲ್ಲಿ ಕಡಿಮೆ ಮಾಡ್ಬೋದು ಅನ್ನುವಂಥ ಚರ್ಚೆ ಕೂಡ ಆಗಿದೆ. ಇನ್ನು B M L T A ಅನ್ನುವಂಥ ಪ್ರಾಧಿಕಾರ ಏನಿದೆ, ಆ ಪ್ರಾಧಿಕಾರಕ್ಕೆ ಒಬ್ಬರು ಚೇರ್ಮನನ್ನು ಅಪಾಯಿಂಟ್ ಮಾಡಬೇಕು. B M T C, metro, ಸಬರ್ಬನ್ನು ಈ ಎಲ್ಲರನ್ನ ಕೋಆರ್ಡಿನೇಷನ್ ಇಟ್ಕೊಂಡು, ಟ್ರಾಫಿಕ್ ಪೊಲೀಸು ಇವರೆಲ್ಲರನ್ನು ಕೋಆರ್ಡಿನೇಷನ್ ಇಟ್ಕೊಂಡು ಬೆಂಗಳೂರಿನ ಟ್ರಾಫಿಕ್ನ ಬಗ್ಗೆ ಹೇಗೆ ಒಂದು ಕಾಂಪ್ರಹೆನ್ಸಿವ್ ಐಡಿಯಾ ಕೊಡ್ಬೋದು ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಆಗಿದೆ.
ಬೆಂಗಳೂರಿಗೆ ಮೆಟ್ರೋ ತರೋದ್ರಲ್ಲಿ ಅವರ ಪಾತ್ರ ಏನಿತ್ತು ಅನ್ನೋದ್ರ ಬಗ್ಗೆ ಕೂಡ ಡಿ ಕೆ ಶಿವಕುಮಾರ್ ಅವರು ನನಗೆ ತಿಳಿಸಿದ್ರು. ಎಸ್ ಎಂ ಕೃಷ್ಣ ಅವರು, ಅನಂತಕುಮಾರ್ ಅವರು ಇದ್ದಂಥ ಸಂದರ್ಭದಲ್ಲಿ ದೇ ಬೇರೆ ಬೇರೆ ದೇಶಗಳನ್ನು ನೋಡಿ ಬೆಂಗಳೂರಿಗೆ ಮೆಟ್ರೋ ಬರಬೇಕು ಅಂತ ಒಂದು ರಿಪೋರ್ಟ್ ಕೊಟ್ಟಿರುವಂಥ ಕೆಲಸ ಕೂಡ ಅವರು ತಿಳಿಸಿದ್ರು. ಹೀಗಿರಬೇಕಾದಾಗ ಎಷ್ಟು ಒಂದು ಗಂಟೆಗೆ ನಾವು ಎಷ್ಟು ಜನನ್ನ ಮೂವ್ ಮಾಡ್ಬೋದು ಜಾಸ್ತಿ ಅನ್ನೋದ್ರ ಕಡೆಗೆ ನಮ್ಮ ಆಲೋಚನೆ ಆಗಬೇಕು, ಕಾರ್ಗಳ ಬಗ್ಗೆ ಅಲ್ಲ ಅನ್ನುವಂಥ ವಿಚಾರವನ್ನು ತಿಳಿಸಿದೆ. ಟನಲ್ ಬರೋ ಪ್ರಾಜೆಕ್ಟ್ನ ಬಗ್ಗೆ ನಾನು ಅವ್ರಿಗೆ ಸ್ಪೆಸಿಫಿಕ್ ಆಗಿ ಹೇಳಿದ್ದೀನಿ. ಈ ಟನಲ್ ಪ್ರಾಜೆಕ್ಟ್ನಲ್ಲಿ ಸರ್ಕಾರ ಕೊಟ್ಟಿರುವಂಥ ಡಿ ಪಿ ಆರ್ ಪ್ರಕಾರನೇ ಒಂದು ಗಂಟೆಗೆ ಒಂದು ದಿಕ್ಕಿನಲ್ಲಿ ಒಂದು ಸಾವಿರದ ಎಂಟುನೂರು ಜನ ಹೋಗ್ಬೋದು. ಅದೇ ಅಷ್ಟೇ ಹಣವನ್ನು ಖರ್ಚು ಮಾಡಿ ನೀವು ಮೆಟ್ರೋ ಮಾಡಿದ್ರೆ ಒಂದು ಕಡೆ ಒಂದು ದಿಕ್ಕಿನಲ್ಲಿ ಒಂದು ಗಂಟೆಗೆ ಅರವತ್ತೊಂಬತ್ತು ಸಾವಿರ ಜನ ಹೋಗ್ಬೋದು. ಸೊ ನಾವು ದುಡ್ಡು ಖರ್ಚು ಮಾಡಬೇಕಾಗಿರೋದು ಜಾಸ್ತಿ ಜನನ ಒಂದು ಕಡೆಗೆ ಇನ್ನೊಂದು ಕಡೆಗೆ ಪ್ರಯಾಣ ಪ್ರಯಾಣ ಮಾಡೋದಕ್ಕೆ ಸಹಕಾರ ಮಾಡುವಂಥ ದೃಷ್ಟಿಯಿಂದ ಆ ರೀತಿ ಆಗಬೇಕು ಅನ್ನುವಂಥ ಒಂದು ಚರ್ಚೆಗಳಿವತ್ತು ನಡೆದಿದೆ. ಇನ್ನು ಬೆಂಗಳೂರಿನ ರಸ್ತೆ ಗುಂಡಿಗಳ ಸಂಬಂಧಪಟ್ಟಂತೆ ಒಂದು ಮಿಷನ್ ಮೋಡ್ನಲ್ಲಿ ಬೆಂಗಳೂರಿನ ರಸ್ತೆಗಳಿಗೆ ಸ್ಟ್ಯಾಂಡರ್ಡೈಸೇಷನ್ನು, ಫುಟ್ಪಾತ್ನ ಸ್ಟ್ಯಾಂಡರ್ಡೈಸೇಷನ್ನು ಇದ್ರ ಬಗ್ಗೆ ಕೂಡ ಕೆಲಸ ಆಗಬೇಕು. ಅದಕ್ಕೆ ಒಂದು ಡೆಡ್ಲೈನ್ ಇಟ್ಕೊಂಡು ಬೆಂಗಳೂರಿನ ರಸ್ತೆಗಳನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಏರಿಸೋದಕ್ಕೆ ಕೆಲಸ ಆಗಬೇಕು ಅನ್ನುವಂಥ ಕಡೆ ಚರ್ಚೆಗಳಾಗಿದೆ. ಟೆಂಡರ್ ಸ್ಪೆಸಿಫಿಕೇಷನ್ಸಲ್ಲಿ ಸ್ಟ್ಯಾಂಡರ್ಡೈಸೇಷನ್ ಹೇಗೆ ಬರಬೇಕು, ಪ್ರೊಫೆಷ್ನಲ್ ಆಗಿರುವಂಥ ಒಂದು ಇವ್ಯಾಲ್ಯೂಯೇಷನ್ ಯಾವ ರೀತಿ ನಡಿಬೇಕು, ಇದೆಲ್ಲದ್ರ ಬಗ್ಗೆ ಸಾಕಷ್ಟು ಚರ್ಚೆ ನಡೆದಿದೆ. ಮುಂದೆ ಒಂದು ಎರಡು ವಾರದ ಒಳಗಡೆ ಎಲ್ಲ ಅಧಿಕಾರಿಗಳ ಜೊತೆಗೆ ಓ ಆರ್ ಆರ್ನ ಸಂಬಂಧಪಟ್ಟಂತೆ ಒಂದು ಮೀಟಿಂಗ್ನ ಕರಿತೀನಿ. ಆ ಮೀಟಿಂಗ್ನಲ್ಲಿ ನಿನಗೂ ಕೂಡ ಬರಲಿಕ್ಕೆ ಹೇಳ್ತೀನಿ. ಅಲ್ಲಿ ಬಂದು ಆ ಮೀಟಿಂಗ್ನಲ್ಲಿ ಇವತ್ತು ಚರ್ಚೆ ಮಾಡಿರುವಂಥ ಸಲಹೆಗಳನ್ನು ಅಲ್ಲೂ ಕೂಡ ಚರ್ಚೆ ಮಾಡೋಣಂತೆ ಅನ್ನುವಂಥ ಆ ಮೀಟಿಂಗಿಗೆ ಆಹ್ವಾನವನ್ನು ಕೂಡ ಅವ್ರು ಕೊಟ್ಟಿದ್ದಾರೆ. ಬೆಂಗಳೂರು ನಮ್ಮ ರಾಜಕೀಯ ಕಚ್ಚಾಟಗಳ ಮೇಲೆ ಇರುವಂಥ ಒಂದು ಊರು. ಪ್ರತಿ ದಿವಸ ರಸ್ತೆಯಲ್ಲಿ ಟ್ರಾಫಿಕ್ನಲ್ಲಿರುವಂಥ ಜನಕ್ಕೆ ಇದು Congress, bjp ಇದೆಲ್ಲದಕ್ಕಿಂತ ಹೆಚ್ಚಾಗಿ ಬೆಂಗಳೂರು ನನಗೆ ಒಳ್ಳೆ ಜೀವನ ಸಿಗ್ತಾ ಅನ್ನುವಂಥದ್ದು ಅವ್ರಿಗೆ ಬೇಕಿದೆ. ಒಂದು ಒಟ್ಟಿಗೆ ಸೇರಿ ಕೆಲಸ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಅವರನ್ನು ಭೇಟಿ ಮಾಡಿ ಸಲಹೆಗಳನ್ನು ಕೊಟ್ಟಿದೆ. ಅವರು ಈ ಸಲಹೆಗಳನ್ನು ಒಪ್ಕೊಳ್ತಾರೆ, ಸ್ವೀಕರಿಸ್ತಾರೆ, ಅದ್ರ ಕಡೆ ಕೆಲಸ ಮಾಡ್ತಾರೆ ಅನ್ನುವಂಥ ಭರವಸೆ ಇದೆ. ಇನ್ನು ಬೆಂಗಳೂರಿನ ಪಿ ಆರ್ ಆರ್ ರಸ್ತೆ ಬಗ್ಗೆ ಕೂಡ ಬಿಸ್ನೆಸ್ ಕಾರಿಡಾರ್ನ ಬಗ್ಗೆ ಚರ್ಚೆ ನಡೆದಿದೆ. ಅದಕ್ಕೀಗಾಗಲೇ ಸರ್ಕಾರದ ಕಡೆಯಿಂದ ಐದು ಬೇರೆ ಬೇರೆ ಪ್ರಪೋಸಲ್ಗಳನ್ನು ಕೊಟ್ಟಿದ್ದಾರೆ. ಬೆಂಗಳೂರಿಗೆ ಪಿ ಆರ್ ಆರ್ ಅವಶ್ಯಕತೆ ಇದೆ, ಅದನ್ನು ಕೂಡ ತಾವು ಮಾಡಿ ಅದಕ್ಕೆ ಸಪೋರ್ಟ್ ಇರುತ್ತೆ ಅನ್ನುವಂಥದ್ದನ್ನು ಕೂಡ ತಿಳಿಸಿದ್ದೀವಿ.
ಟನಲ್ ರೋಡ್ ವಿಚಾರಕ್ಕೆ ನಲವತ್ತೇಳು ಸಾವಿರ ಕೋಟಿ ರೂಪಾಯಿ ಹಣವನ್ನು ಕೇವಲ ಒಂದು ಮೂವತ್ತು ಮೂವತ್ತೈದು ಕಿಲೋಮೀಟರ್ ರಸ್ತೆ ಮಾಡೋದಕ್ಕೋಸ್ಕರ ಬಳಸೋದು ಸಾರ್ವಜನಿಕರ ಹಣವನ್ನು ಪೋಲು ಮಾಡದಂತೆ, ಅದೇ ದುಡ್ಡನ್ನು ಬೆಂಗಳೂರಿಗೆ ಹೆಚ್ಚು ಬಸ್ಗಳು, ಬೆಂಗಳೂರಿಗೆ ಹೆಚ್ಚು ಸಬರ್ಬನ್ ರೈಲು, ಬೆಂಗಳೂರಿಗೆ ಹೆಚ್ಚು ಮೆಟ್ರೋ ಆದಷ್ಟು ಬೇಗ ಆಗೋ ರೀತಿ ನಾವು ಮಾಡಿದ್ರೆ ಸಸ್ಟೈನಬಲ್ ಆಗಿ ಬೆಂಗಳೂರು ಬೆಳೆಯುತ್ತೆ ಅನ್ನುವಂಥ ಒಂದು ಸಲಹೆಯನ್ನು ಕೊಟ್ಟಿದೆ. ಅವರು ಏನು ಮಾಡ್ತಾರೆ ಅನ್ನೋದನ್ನು ನೋಡಬೇಕಿದೆ. ಬಹಳ ಒಳ್ಳೆ ಮೀಟಿಂಗ್ ಆಗಿದೆ. ಬೆಂಗಳೂರಿಗೆ ಒಳ್ಳೆ ಕೆಲಸ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಮೀಟಿಂಗ್ ಮಾಡಿರುವಂಥದ್ದು. ಸಲಹೆಗಳನ್ನು ಯಾವುದನ್ನು ಸ್ವೀಕರಿಸ್ತಾರೆ ಅದಕ್ಕೆ ನಮ್ಮ ಸಹಕಾರ ಇದೆ. ಟನಲ್ ರೋಡನ್ನು ನಾವು ವಿರೋಧ ಮಾಡಿರುವಂಥ ವಿಚಾರಗಳನ್ನು ತಿಳಿಸಿದ್ದೀವಿ. ಅವರು ಅದನ್ನು ಮುಂದುವರ್ಸಲ್ಲ ಅನ್ನುವಂಥ ಭರವಸೆ ಇದೆ. ಏನು ಮಾಡ್ತಾರೆ ಅನ್ನೋದು ನೋಡ್ಬೋದು.
ದೇವ್ರು ಒಬ್ಬರೇ ನಿಲ್ಲಿಸ್ಬೋದು ಅಷ್ಟೇ, ಇನ್ ಯಾರು ಕೂಡ ಟನಲ್ ರೋಡ್ ವಿಚಾರವಾಗಿ ನಿಲ್ಸಕ್ಕಾಗಲ್ಲ ಅಂತ ಓಪನ್ ಚಾಲೆಂಜ್ ಮೊದಲೇ ಮಾಡಿದ್ದಾರೆ.
ನೋಡಿ, ಟನಲ್ ರೋಡ್ನ ಕುರಿತಾಗಿ ಕೆಲವು ಕನ್ಸಲ್ಟೆಂಟ್ಗಳು, ಕೆಲವು ಅಧಿಕಾರಿಗಳು ಬಹುಶಃ ಅವರಿಗೆ ಸಂಪೂರ್ಣ ಮಾಹಿತಿ ಕೊಟ್ಟಿರಲಿಲ್ಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಇವತ್ತವರಿಗೆ ಈ ಟನಲ್ ರೋಡ್ನ ಎಲ್ಲ ಸಮಸ್ಯೆಗಳನ್ನು ನಾನು ಅವರಿಗೆ ತಿಳಿಸಿದ್ದೀನಿ. ವಿಸ್ತೃತವಾಗಿ ಸಮಾಧಾನವಾಗಿ ಅದನ್ನು ಪೂರ್ತಿ ಕೇಳಿದ್ದಾರೆ. ಸುಮಾರು ಇಪ್ಪತ್ತೆರಡು ಕಡೆ ಟನಲ್ ರೋಡ್ನ ಎಕ್ಸಿಟ್ಟು ಮತ್ತು ಎಂಟ್ರಿ ರ್ಯಾಂಪ್ಗಳಲ್ಲಿ ಟ್ರಾಫಿಕ್ ಜಾಮ್ಗಳು ಬೆಂಗಳೂರಿನಲ್ಲಿ ಆಗುವಂಥದ್ದಿದೆ. ಈಗ ಹೆಬ್ಬಾಳ ಫ್ಲೈಓವರ್ ಓಪನ್ ಮಾಡಿದ್ವಿ. ಹೆಬ್ಬಾಳ ಫ್ಲೈಓವರ್ ಓಪನ್ ಮಾಡಿದಾಗ ಏನಾಯಿತು? ಹೆಬ್ಬಾಳದಲ್ಲಿದ್ದಂಥ ಟ್ರಾಫಿಕ್ ಜಾಮು ಈ ಮುಂದ್ಗಡೆ ಬಂದು ಸಿ ಬಿ ಐ ಹತ್ರ ಬಂದು ಅದು ಅಲ್ಲಿಗೆ ಟ್ರಾನ್ಸ್ಫರ್ ಆಯಿತು. ನಾವು ಡಬಲ್ ಡೆಕ್ಕರ್ ಫ್ಲೈಓವರ್ ಮಾಡಿದ್ವಿ. ಸಿಲ್ಕ್ ಬೋರ್ಡಲ್ಲಿದ್ದಂಥ ಟ್ರಾಫಿಕ್ ಜಾಮು ರಾಗಿಗುಡ್ಡಕ್ಕೆ ಬಂದು ಟ್ರಾನ್ಸ್ಫರ್ ಆಯಿತು. ಬೇರೆ ಬೇರೆ ದೇಶದ ಉದಾಹರಣೆಗಳನ್ನು ಚರ್ಚೆ ಮಾಡಿದ್ದೀವಿ. ಸೌತ್ ಕೊರಿಯಾದಲ್ಲಿ, ಚೈನಾದಲ್ಲಿ ಕಟ್ಟಿದ್ದಂಥ ಫ್ಲೈಓವರ್ಗಳನ್ನು ಇವತ್ತು ನೆಲಸಮ ಮಾಡ್ತಾ ಇದ್ದಾರೆ. ಯಾಕೆಂದರೆ ಫ್ಲೈಓವರ್ನಿಂದ ಅಥವಾ ಟನಲ್ ರೋಡಿಂದ ಸೊಲ್ಯೂಷನ್ ಇಲ್ಲ ಅನ್ನುವಂಥದ್ದು ಎಲ್ಲ ಪ್ರಪಂಚದಲ್ಲೂ ಗೊತ್ತಾಗಿದೆ. ಲಾಸ್ ಏಂಜಲೀಸ್ನಲ್ಲಿ ಟನಲ್ ಕಟ್ಟಕ್ಕೆ ಹೋದವರು ಅದನ್ನು ನಿಲ್ಲಿಸಿದ್ದಾರೆ. ಇದು ಎಷ್ಟೋ ದೇಶಗಳಲ್ಲಿ ಆಗಿರುವಂಥದ್ದು, ಇದೆಲ್ಲ ಚರ್ಚೆಗೆ ಬಂದಿದೆ. ಇನ್ನು ಎರಡನೇದು, ಬೆಂಗಳೂರಿನ ಮೆಟ್ರೋ ರೆಡ್ ಲೈನ್ ಯಾವ ಕಡೆಗೆ ಈ ಟನಲ್ ರೋಡ್ ಬರಬೇಕು ಅಂತ ಪ್ರಸ್ತಾಪಿತ ಆಗಿದೆ, ಅದೇ ಜಾಗದಲ್ಲಿ ಅದೇ ಅಲೈನ್ಮೆಂಟಿಗೆ ಮೆಟ್ರೋ ಆಗಬೇಕು ಅಂತಾಗಿದೆ. ಈ ಡೂಪ್ಲಿಕೇಶನ್ ಯಾಕೆ ಅನ್ನೋದ್ರ ಕಡೆಗೂ ಕೂಡ ಪ್ರಶ್ನೆ ಕೇಳಾಗಿದೆ, ಅದ್ರ ಬಗ್ಗೆ ಚರ್ಚೆ ಆಗಿದೆ. ಟನಲ್ ರೋಡ್ನಲ್ಲಿ ಒಂದು ಕಡೆಗೆ ನೀವು ಹೋಗಬೇಕು ಅಂದರೆ ಮುನ್ನೂರ ಮೂವತ್ತು ರೂಪಾಯಿ ಖರ್ಚಾಗತ್ತೆ. ಟೂ ವೇ ನೀವು ಮಾಡಿ ಬರಬೇಕು ಅಂತಂದ್ರೆ, ಹೋಗಿ ಬರಬೇಕು ಅಂತಂದ್ರೆ ಆರ್ನೂರೈವತ್ತು ರೂಪಾಯಿ ಖರ್ಚಾಗತ್ತೆ ಡಿ ಪಿ ಆರ್ ಅಲ್ಲಿರೋ ಟೋಲ್ ಪ್ರಕಾರ. ಇದು ಯಾರಿಗೋಸ್ಕರ ಮಾಡ್ತಾ ಇದ್ದೀರಿ? ಈ ಟನಲ್ ರೋಡ್ನಲ್ಲಿ ನಾವು ಅದೇ ದುಡ್ಡನ್ನ ನೀವು ಮೆಟ್ರೋಗೆ ಮಾಡಿದ್ರೆ ಆರ್ನೂರು ರೂಪಾಯಿ ಖರ್ಚಾಗೋ ಕಡೆ ಐವತ್ತು ರೂಪಾಯಲ್ಲಿ ಸಾಮಾನ್ಯ ಜನ ಓಡಾಡ್ಬೋದು. ಈ ಎಲ್ಲ ವಿಚಾರಗಳನ್ನು ಟನಲ್ ರೋಡ್ನ ಕಸ್ ಸಂಬಂಧಪಟ್ಟಂತೆ ವಿಚಾರಗಳನ್ನು ತಿಳಿಸಿದೆ.
ಟನಲ್ ರೋಡನ್ನು ಕೈ ಬಿಡಿ, ಇದು ಇದು ಜಿದ್ದಿಗೆ ತಗೊಂಡು ಮಾಡುವಂಥದ್ದಲ್ಲ, ಬೆಂಗಳೂರಿಗೆ ಒಳ್ಳೇದು ಮಾಡಬೇಕು ಅಂತ ನೀವು ಹೊರಟಿರುವಂಥದ್ದು ಅಂತ ಹೇಳಿದೆ. ಅವರು ಒಂದು ಮಾತಂತೂ ಹೇಳಿದ್ದಾರೆ, ಬೆಂಗಳೂರಿಗೆ ಟ್ರಾಫಿಕ್ ಸಮಸ್ಯೆ ಕಡಿಮೆ ಆಗಬೇಕು, ಅದು ನಮ್ಮ ಉದ್ದೇಶ. ಅದು ಟನಲ್ನಲ್ಲಾಗತ್ತೋ ಮೆಟ್ರೋಲಾಗತ್ತೋ ಇನ್ನೇನು ಆಲ್ಟರ್ನೇಟಿವ್ ಅಲ್ಲಾಗತ್ತೋ ಅದು ನೋಡೋಣಂತೆ, ಅದು ಇಂಪಾರ್ಟೆಂಟ್ ಅಲ್ಲ. ಬೆಂಗಳೂರಿಗೆ ಟ್ರಾಫಿಕ್ ಸಮಸ್ಯೆ ಕಡಿಮೆ ಆಗುವಂಥದ್ದು ಒಳ್ಳೆಯದು, ಅದು ಇಂಪಾರ್ಟೆಂಟ್ ಉದ್ದೇಶ ಅಂತ ಹೇಳಿದ್ದಾರೆ. ಬೆಂಗಳೂರಿನ ಮೆಟ್ರೋ ಯೋಜನೆಗಳು ಆನ್ ಅನ್ ಆ್ಯಾವ್ರೇಜು ನಾಲ್ಕರಿಂದ ಐದು ವರ್ಷ ಡಿಲೇ ಆಗುತ್ತೆ ಆನ್ ಅನ್ ಆ್ಯಾವ್ರೇಜ್. ನಾವು ಅವ್ರಿಗೆ ರಿಕ್ವೆಸ್ಟ್ ಮಾಡಿರೋದು ಅಷ್ಟೇ, ನೀವು ಆನ್ ಟೈಮಿಗೆ ಮೆಟ್ರೋ ಯೋಜನೆಗಳನ್ನು ಕಂಪ್ಲೀಷನ್ನಿಗೆ ಮಾಡಿಸಿದ್ರೆ ಅರ್ಧ ಟ್ರಾಫಿಕ್ ಸಮಸ್ಯೆ ಕಡಿಮೆ ಆಗುತ್ತೆ. ಕೆ ಆರ್ I ಡಿಗೆ ಒಂದು ವಿಶೇಷವಾದಂಥ ಇನ್ಸ್ಪೆಕ್ಷನ್ ಮಾಡಿ, ಸಬರ್ಬನ್ನಿಗೆ ಒಂದು ನೀವೊಂದು ಇನ್ಸ್ಪೆಕ್ಷನ್ ಕರೀರಿ, ರೈಲ್ವೆ ಅಧಿಕಾರಿಗಳನ್ನು ಕೆ ರೈಡ್ ಅಧಿಕಾರಿಗಳನ್ನು ಕರೆದು ನೀವೊಂದು ಮೀಟಿಂಗ್ ಮಾಡಿ ನಿಮ್ಮ ನೇತೃತ್ವದಲ್ಲಿ ಅಂತ ಕೂಡ ಅವರಿಗೆ ಸಲಹೆ ಕೊಟ್ಟಿದೆ. ಅವ್ರ ಜೊತೆ ಚರ್ಚೆ ಆಗಿದೆ. ಅವರು ಆ ಮೀಟಿಂಗ್ನ ಮಾಡಿದಾಗ ಸಬರ್ಬನ್ಗೂ ಕೂಡ ಒಂದು ಹೊಸ ಶಕ್ತಿ ಸಿಕ್ಕಾಗತ್ತೆ ಅನ್ನೋದು ನನ್ನ ನಂಬಿಕೆ. ಇದೆಲ್ಲ ಮಾಡಿದಾಗ ಬೆಂಗಳೂರಿಗೆ ಒಂದು ದೊಡ್ಡ ಮಟ್ಟದಲ್ಲಿ ಸೊಲ್ಯೂಷನ್ ಸಿಗ್ಬೋದು. ಇವತ್ತಾಗ್ಲೇ ಬೆಂಗಳೂರಿನ ಮೆಟ್ರೋದಲ್ಲಿ ಸುಮಾರು ಹತ್ತು ಲಕ್ಷ ಜನ ಓಡಾಡ್ತಾ ಇದ್ದಾರೆ, ತೊಂಬತ್ತೈದು ಕಿಲೋಮೀಟರ್ ಇರಬೇಕಾದಾಗ. ಇದು ಮುನ್ನೂರು ಕಿಲೋಮೀಟರ್ ಆಯಿತು ಅಂತಂದರೆ ಸುಮಾರು ಮೂವತ್ತು ನಲವತ್ತು ಲಕ್ಷ ಜನ ಬೆಂಗಳೂರಿನಲ್ಲಿ ಮೆಟ್ರೋದಲ್ಲಿ ಓಡಾಡ್ತಾರೆ. ಇನ್ನು ಮುನ್ನೂರು ಕಿಲೋಮೀಟರ್ ಸಬರ್ಬನ್ ರೈಲ್ ಆದಷ್ಟು ಬೇಗ ಕಂಪ್ಲೀಟ್ ಆಯಿತು ಅಂದರೆ ಅದರೊಳಗಡೆ ಒಂದು ನಲವತ್ತೈದು ಐವತ್ತು ಲಕ್ಷ ಜನ ಓಡಾಡ್ತಾರೆ. ಬೆಂಗಳೂರಿನ ಸುಮಾರು ಎಪ್ಪತ್ತು ಪರ್ಸೆಂಟ್ ಪಾಪ್ಯುಲೇಷನ್ನು ಮೆಟ್ರೋ, ಸಬರ್ಬನ್ ರೈಲು, ಬಸ್ಗಳು ಮತ್ತು ನಮ್ಮ ವ್ಯವಸ್ಥೆಗಳಲ್ಲಿ ಆಗೋಗುತ್ತೆ. ಇನ್ನೊಂದು ಸಲಹೆ ನಾನು ಅವರಿಗೆ ರಿಕ್ವೆಸ್ಟ್ ಮಾಡಿರೋದೇನು ಅಂತಂದರೆ, ಭಾಳಷ್ಟು ದೇಶಗಳಲ್ಲಿ ಟ್ರ್ಯಾಮ್ ವ್ಯವಸ್ಥೆಗಳಿದೆ. ಸಿಡ್ನಿಯಲ್ಲಿ, ಆಮ್ಸ್ಟರ್ಡ್ಯಾಮ್ನಲ್ಲಿ, ಟೋಕಿಯೋದಲ್ಲಿ, ಮೆಲ್ಬರ್ನ್ನಲ್ಲಿ, ಸಾಕಷ್ಟು ದೇಶಗಳೇ, ಹಾಂಗ್ಕಾಂಗ್ನಲ್ಲಿ ಟ್ರ್ಯಾಮ್ ವ್ಯವಸ್ಥೆಗಳಿವೆ. ಟ್ರ್ಯಾಮ್ ವ್ಯವಸ್ಥೆನ ನಾವು ಬೆಂಗಳೂರಿನ ಪ್ರಮುಖ ಭಾಗಗಳಲ್ಲಿ ಓ ಆರ್ ಆರ್ ಇರ್ಬೋದು, ನಮ್ಮ ಸಿ ಬಿ ಡಿ ಇರ್ಬೋದು, ಕೆಲವು ಇಂಪಾರ್ಟೆಂಟ್ ಏರಿಯಾಗಳ ದೊಡ್ಡ ಇರುವಂಥ ಮೇನ್ ರೋಡ್ಗಳಲ್ಲಿ ಇರ್ಬೋದು, ಅಲ್ಲಿಗೆ ನಾವು ಹೇಗೆ ತರ್ಬೋದು ಅನ್ನೋದನ್ನು ಚರ್ಚೆ ಆಗಿ ಅನ್ನೋದ್ರ ಬಗ್ಗೆ ಅವರಿಗೆ ಸಲಹೆ ಕೊಟ್ಟಿದೆ. ಇವತ್ತು ಮೆಟ್ರೋ ನೀವು ನೋಡಿದ್ರೆ ಒಂದು ಕಡೆಯಿಂದ ಇನ್ನೊಂದು ಕಡೆ ದೂರದಕ್ಕೆ ಹೋಗಬೇಕಾದ್ರೆ ಜನ ಮೆಟ್ರೋ ಬಳಸ್ತಾ ಇದ್ದಾರೆ. ಚಿಕ್ಕದಾಗಿ ಒಂದು ಏರಿಯಾಯಿಂದ ಪಕ್ಕದಲ್ಲಿ ನಡ್ಕೊಂಡು ಹೋಗಿ ಇನ್ನೊಂದು ಚೂರು ದೂರದಲ್ಲಿ ಹೋಗೋದಕ್ಕೆ ಟ್ರ್ಯಾಮ್ ಒಳ್ಳೆ ವ್ಯವಸ್ಥೆ ಆಗುತ್ತೆ. ಟ್ರ್ಯಾಮಿಗೆ ನೀವು ಹೊಸ ಫ್ಲೈಓವರ್ ಕಟ್ಟೋ ಅವಶ್ಯಕತೆ ಇಲ್ಲ, ಹೊಸದಾಗಿ ಅಂಡರ್ಗ್ರೌಂಡ್ ಮಾಡೋ ಅವಶ್ಯಕತೆ ಇಲ್ಲ, ಸ್ಟೇಷನ್ಗಳು ಕಟ್ಟೋ ಅವಶ್ಯಕತೆ ಇಲ್ಲ. ರಸ್ತೆ ಮೇಲೆ ಟ್ರ್ಯಾಮ್ ನಡೆಯುತ್ತೆ, ಫಾಸ್ಟಾಗಿ ನಡ್ಕೊಂಡು ಹೋಗ್ಬೋದು, ಫಾಸ್ಟಾಗಿ ಅದು ಇಂಪ್ಲಿಮೆಂಟ್ ಶುರು ಮಾಡ್ಬೋದು. ಒಂದು ಗಂಟೆಗೆ ಹನ್ನೆರಡರಿಂದ ಹದಿನೈದು ಸಾವಿರ ಜನ ಟ್ರ್ಯಾಮ್ನಲ್ಲಿ ಓಡಾಡ್ಬೋದು. ಈ ಎಲ್ಲದ್ರ ಬಗ್ಗೆ ಚರ್ಚೆ ಆಗಿದೆ. ಟ್ರ್ಯಾಮ್ನ ಕುರಿತಾಗಿಯೂ ಕೂಡ ಅವರು ಭಾಳ ಡೀಟೇಲ್ ಆಗಿ ಕೇಳಿಸ್ಕೊಂಡು ಅಧಿಕಾರಿಗಳ ಜೊತೆಗೆ ಇದು ನಾನು ಚರ್ಚೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಒಂದು ಕಿಲೋಮೀಟ್ರ್ ಮೆಟ್ರೋ ಮಾಡೋದಕ್ಕೆ ಮುನ್ನೂರೈವತ್ತರಿಂದ ನಾನ್ನೂರು ಕಿಲೋಮೀಟ್ರ್ ಖರ್ಚಾಗತ್ತೆ. ಅದೇ ಒಂದು ಕಿಲೋಮೀಟರು ಟ್ರ್ಯಾಮ್ ಮಾಡೋದಕ್ಕೆ ಸುಮಾರು ಎಂಬತ್ತರಿಂದ ನೂರು ಕಿಲೋಮೀಟ್ರ್ ಖರ್ಚಾಗತ್ತೆ, ನೂರು ಕೋಟಿ ಖರ್ಚಾಗತ್ತೆ. ನಾವು ಟ್ರ್ಯಾಮ್ ಮಾಡಿದ್ರೆ ಹದಿನೈದು ಸಾವಿರ ಜನನ ಒಂದು ಗಂಟೆಗೆ ಒಂದು ದಿಕ್ಕಿನಲ್ಲಿ ನಾವು ಟ್ರಾನ್ಸ್ಪೋರ್ಟ್ ಮಾಡ್ಬೋದು. ಈ ಥರದ್ದು ಸಾಕಷ್ಟು ಐಡಿಯಾಗಳ ಬಗ್ಗೆ ಚರ್ಚೆ ಆಗಿದೆ. ಇದು I hope in a very sincere way ಈ ಚರ್ಚೆಯಿಂದ ಬೆಂಗಳೂರಿಗೆ ಒಳ್ಳೇದಾಗತ್ತೆ, ಕೆಲವು ಇಂಪ್ಲಿಮೆಂಟೇಷನ್ ಆಗ್ತವೆ ಇದು ಅನ್ನುವಂಥ ನಂಬಿಕೆ, ಭರವಸೆಯನ್ನು ಇಟ್ಕೊಂಡು ಈ ಮೀಟಿಂಗಿಂದ ಹೊರಗಡೆ ಬರ್ತೀವಿ.
ಸರ್, bjp ಸಂಸದರು ತೇಜಸ್ವಿ ಸರ್, bjp ಸಂಸದರ ಕಾಂಟ್ರಿಬ್ಯೂಷನ್ ಬೆಂಗಳೂರು is concern, ಅನುದಾನ ತರೋ
ಸಲಹೆಗಳನ್ನು ಕೊಟ್ಟಿದ್ದೀರಾ ಪದೇ ಪದೇ. ಏನು ನೀವು ಒಂದ್
ನೋಡಿ
ವಿಷಯ ಇರ್ಬೋದು, ಅಭಿವೃದ್ಧಿ ವಿಷಯ ಇರ್ಬೋದು, ನಿಮ್ದು
ಒಂದ್ ರೂಪಾಯಿನೂ ಅನುದಾನ ತರಲ್ಲ ಅನ್ನೋದು ನಿಮ್ಮ ಮೇಲೆ
ನೋಡಿ
ಝೀರೋ ಅಂತ ಹೇಳ್ತಾರೆ.
ಆರೋಪ ಮಾಡ್ತಾ ಇರುವಂತದ್ದು ಸರ್.
ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ರಾಜಕೀಯ ಆರೋಪಗಳಿಗೆ ನಾನು ಮತ್ತೊಂದು ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ವಿಸ್ತೃತವಾಗಿ ಅದಕ್ಕೆ ಉತ್ತರ ಕೊಡ್ತೀನಿ. ಬೆಂಗಳೂರು ಮೆಟ್ರೋಗೆ ನಮ್ಮ ಕಾಂಟ್ರಿಬ್ಯೂಷನ್ ಎಷ್ಟಿದೆ, ಯೆಲ್ಲೋ ಲೈನಲ್ಲಿ ನಮ್ಮ ಎಷ್ಟು ಕಾಂಟ್ರಿಬ್ಯೂಷನ್ ಇದೆ, ಬೆಂಗಳೂರಿನ ಸಬರ್ಬನ್ ರೈಲಿಗೆ ನಮ್ಮ ಎಷ್ಟು ಕಾಂಟ್ರಿಬ್ಯೂಷನ್ ಇದೆ, ಬೆಂಗಳೂರಿನ ರಸ್ತೆಗಳಿಗೆ ಕೇಂದ್ರ ಸರ್ಕಾರದಿಂದ ಎಷ್ಟು ಹಣ ಬಂದಿದೆ, ಇದನ್ನೆಲ್ಲ ಇನ್ನೊಂದು ಸಂದರ್ಭದಲ್ಲಿ ಭಾಳ ವಿಸ್ತೃತವಾಗಿ ಹೇಳೋಣಂತೆ. ಈ ಮೀಟಿಂಗು ಒಂದು ಕನ್ಸ್ಟ್ರಕ್ಟಿವ್ ಸ್ಪಿರಿಟಿಂದ ಮಾಡಬೇಕು ಅಂತ ಬಂದಿದ್ದು, ಅವರು ಅದೇ ಸ್ಪಿರಿಟ್ನಿಂದ ಈ ಮೀಟಿಂಗ್ ಮಾಡಿದ್ದಾರೆ. ಈಗ ಹೊರಗಡೆ ಬಂದಿದ ತಕ್ಷಣ ನೀವು ಕೇಳೋ ಪ್ರಶ್ನೆಗೆ ಉತ್ತರ ಕೊಟ್ಟು ಇದೆಲ್ಲ ಇನ್ಯಾವುದೋ ಡೈರೆಕ್ಷನ್ಗೆ ಹೋಗೋದು ಅವಶ್ಯಕತೆ ನನಗಿಲ್ಲ.
ಯಾಕಂದ್ರೆ ನೀವು ಇದುವರೆಗೆ ಹೇಳಿದ್ದು ಆಲ್ ಸ್ಟಾ ಎಲ್ಲದಕ್ಕೂ ಒಂದೇ ಸೊಲ್ಯೂಷನ್ ರೀತಿ ನೀವು ಎಲ್ಲದೂ ಟಾಮ್ ಇಂದ ಹಿಡಿದು ಮೆಟ್ರೋ ಇಂದ ಹಿಡಿದು ಎಲ್ಲದೂ ಒಂದೇ ಸಲ ಹೇಳ್ಬಿಟ್ಟಿದ್ದೀರಾ.
ಆದರೆ
ಎಷ್ಟು ನಿಮ್ಮ ನಿಮ್ಮ ಪ್ರಯತ್ನ ಎಷ್ಟಿದೆ, ಅವರ ಪ್ರಯತ್ನ ಎಷ್ಟಿದೆ, ಯಾರ್ಯಾರ ಕಾಂಟ್ರಿಬ್ಯೂಷನ್ ಎಷ್ಟಿದೆ ಅಂತ ಬಗ್ಗೆನೂ ಸ್ವಲ್ಪ ಹೇಳ್ಬೇಕಲ್ಲ.
ಅಲ್ಲ, ಈಗ ಮೀಟಿಂಗ್ ಆದ ನಂತರ ನಮ್ಮ ಕಡೆ ಆಗಿರುವಂಥ ಚರ್ಚೆದು ನಿಮಗೆ ವಿಷಯ ತಿಳಿಸಿದ್ದೀನಿ. ಡಿ ಸಿ ಎಂ ಅವರು ಅವರ ಅಭಿಪ್ರಾಯ ಏನಿದೆ ಅನ್ನೋದನ್ನು ತಿಳಿಸ್ತಾರೆ. ಈ ಎಲ್ಲ ಯೋಜನೆಗಳನ್ನು ಕೇಂದ್ರ ರಾಜ್ಯ ಸರ್ಕಾರಗಳು ನಾವು ಒಟ್ಟಿಗೆ ಸೇರಿ ಮಾಡಬೇಕು ಅನ್ನುವಂಥದ್ದು ನಮ್ಮ ಹಂಬಲ ಇದೆ. ಬೆಂಗಳೂರು ಜನಕ್ಕೆ ಒಟ್ಟಿನಲ್ಲಿ ಒಂದು ಒಳ್ಳೆ ಸೊಲ್ಯೂಷನ್ ಸಿಗಬೇಕು, ಬೆಂಗಳೂರಿನ ಟ್ರಾಫಿಕ್ ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡಬೇಕು ಅನ್ನುವಂಥದ್ದಿದೆ. ಇದಕ್ಕೆ ನಾವು ಯಾವ್ಯಾವುದು ಒಳ್ಳೇದಿದೆ ಅದಕ್ಕೆ ಸಹಕಾರ ಕೊಡ್ತೀವಿ ಅಂತ ಹೇಳಿ ಬಂದಿದ್ದೀವಿ. ನಾಳೆ ಅವರು ಯಾವ್ದು ಮಾಡ್ತಾರೆ, ಏನು ಮಾಡ್ತಾರೆ, ಯಾವ್ದನ್ನು ಬಿಡ್ತಾರೆ ಅನ್ನುವಂಥದ್ದು ಅವ್ರ ವಿವೇಚನೆಗೆ ಬಿಟ್ಟಿರುವಂಥದ್ದು. ಸರಿಯಾಗಿರೋದಕ್ಕೆ ಸಪೋರ್ಟ್ ಮಾಡ್ತೀವಿ, ಸರಿಗಿಲ್ಲ ಅಂದಿದ್ದಕ್ಕೆ ವಿರೋಧ ಮಾಡ್ತೀವಿ.
ಯಾಕಂದ್ರೆ ಎಲ್ಲಾ ಸರ್ಕಾರಗಳು ನೀವು ಹೇಳ್ದಲ್ಲ, ಬಾಟಲ್ನೇ ಕ್ರಿಯೇಟ್ ಮಾಡೋದು, ಒಂದ್ ಕಡೆ ಇನ್ನೊಂದ್ ಕಡೆ ಮಾಡೋದು, ಇನ್ನೊಂದ್ ಕಡೆ ಫ್ಲೈಓವರ್ ಮಾಡೋದು, ಒಂದ್ ಬಾಟಲ್ ಮಾಡೋದು, ಎಲ್ಲಾ ಸರ್ಕಾರಗಳು ಅದನ್ನೇ ಮಾಡಿದೆ ಹೊರತು ಅದಕ್ಕೆಲ್ಲ D C D K Shivakumar ಅವರು ಸೊಲ್ಯೂಷನ್.
ನಾನು ಅದಕ್ಕೋಸ್ಕರನೇ ಎಲ್ಲ ಸರ್ಕಾರಗಳು ನೋಡಿ, ಡಿ ಕೆ ಶಿವಕುಮಾರ್ ಅವರು ಈ ಎಲ್ಲ ಸಲಹೆಗಳನ್ನು ಭಾಳ ಶಾಂತವಾಗಿ ಆಲಿಸಿದ್ದಾರೆ. Public transport is the solution. Tejasvi Surya solution ಅಲ್ಲ, ಡಿ ಕೆ ಶಿವಕುಮಾರ್ ಅವ್ರ ಸೊಲ್ಯೂಷನ್ ಅಲ್ಲ, congress bjp ಅಲ್ಲ ಸೊಲ್ಯೂಷನ್. ಟ್ರಾಫಿಕ್ ಸಮಸ್ಯೆಗೆ ಸೊಲ್ಯೂಷನ್ ಯಾವುದು ಅಂತಂದ್ರೆ public transport is the solution. So ಹೆಚ್ಚು ಮೆಟ್ರೋ, ಹೆಚ್ಚು ಸಬರ್ಬನ್ನು, ಹೆಚ್ಚು ಬಸ್ಗಳು, ಇದೆಲ್ಲದರ ಕುರಿತಾಗಿ ಚರ್ಚೆ ನಡೆದಿದೆ. ಸಿದ್ದರಾಮಯ್ಯನವರ ಹಿಂದಿನ ಸರ್ಕಾರ ಇರಬೇಕಾದ್ರೇನೆ ಬಿ ಎಂ ಟಿ ಸಿಯ ಜೊತೆಗೆ ಚಿಕ್ಕ ಚಿಕ್ಕ ಬಸ್ಗಳನ್ನು ನಡೆಸೋದಕ್ಕೋಸ್ಕರ ಕೆಲವು ಖಾಸಗಿ ಸಂಸ್ಥೆಗಳಿಗೂ ಅವಕಾಶ ಮಾಡಿಕೊಡ್ಬೇಕು ಅಂತ ಹಿಂದಿನ congress ಸರ್ಕಾರನೇ ಮಿನಿಸ್ಟೀರಿಯಲ್ ಇಂಟರ್ ಮಿನಿಸ್ಟೀರಿಯಲ್ ಗ್ರೂಪ್ ಒಂದು ಸಜೆಷನ್ ಕೊಟ್ಟಿತ್ತು. ಅದನ್ನು ಕೂಡ ಕನ್ಸಿಡರ್ ಮಾಡಿ ಅನ್ನೋದ್ರ ಬಗ್ಗೆ ಚರ್ಚೆ ಆಗಿದೆ. ಬೆಂಗಳೂರಿನ ಚಿಕ್ಕ ಚಿಕ್ಕ ರಸ್ತೆಗಳಿದೆ, ಬಿ ಎಂ ಟಿ ಸಿಯ ದೊಡ್ಡ ಬಸ್ಗಳು ಹೋಗೋದೇ ಇಲ್ಲ ಅಲ್ಲಿ. ಬಿ ಎಂ ಟಿ ಸಿಗೆ ಪೂರಕವಾಗಿ ಬಿ ಎಂ ಟಿ ಸಿಯ ಕೈ ಜೋಡಿಸುವಂಥದ್ರ ಜೊತೆಗೆ ಈ ಚಿಕ್ಕ ಚಿಕ್ಕ ಬಸ್ಗಳನ್ನು ಚಿಕ್ಕ ಚಿಕ್ಕ ರೋಡ್ಗೆ ಹೋಗೋದಕ್ಕೆ ಅವಕಾಶ ಮಾಡಿಕೊಡಿ ಅನ್ನೋದ್ರ ಬಗ್ಗೆನೂ ಚರ್ಚೆ ಆಗಿದೆ. ಸಾಕಷ್ಟು ವಿಷಯಗಳು ಚರ್ಚೆ ಆಗಿದೆ. ಇದರಲ್ಲಿ ಯಾವ್ದು ಇಂಪ್ಲಿಮೆಂಟ್ ಮಾಡ್ತಾರೆ, ಯಾವ್ದು ಬಿಡಲ್ಲ, ಅದು ಅವ್ರಿಗೆ ಬಿಟ್ಟಿದ್ದು, ಸರ್ಕಾರದಲ್ಲಿ ಅವರಿದ್ದಾರೆ. ಒಂದು ವಿರೋಧ ಪಕ್ಷವಾಗಿ ನಮ್ಮ ಜವಾಬ್ದಾರಿ ನನ್ನ ಪ್ರಕಾರ ಎರಡು.
ಒಳ್ಳೆ ಕೆಲಸಕ್ಕೆ ಕನ್ಸ್ಟ್ರಕ್ಟಿವ್ ಸಲಹೆ ಕೊಟ್ಟು ಇದನ್ನ ಮಾಡಿ ಅನ್ನುವಂಥದ್ದು ನಮ್ಮ ಜವಾಬ್ದಾರಿ. ಸರಿಗಿಲ್ಲ, ತಪ್ಪು ಮಾಡ್ತಾ ಇದ್ದಾರೆ ಅಂತಂದಾಗ ಅದನ್ನ ವಿರೋಧ ಮಾಡುವಂಥದ್ದು ನಮ್ಮ ಜವಾಬ್ದಾರಿ. ಇದೆರಡನ್ನೂ ಕೂಡ ನಾವು ಮಾಡ್ತಾ ಇದ್ದೀವಿ.
ಎಲ್ಲದಕ್ಕೂ ವಿರೋಧ.